ನನ್ನ ಬೆನ್ನಿಗೆ ಚೂರಿ ಇರಿದವನು ಸಲ್ಮಾನ್. ಅಭಿನವ್ ಮತ್ತೊಮ್ಮೆ ಸಲ್ಮಾನ್ ವಿರುದ್ಧ ತೀವ್ರ ವಾಗ್ದಾಳಿ. ಬಿಗ್ ಬಾಸ್ ಸೀಸನ್ ಹದಿನೆಂಟರಲ್ಲಿ ಅಭಿನವ್ ಸಲ್ಮಾನ್ ಏಟಿಗೆ ಎದುರೇಟು. salmankhan ಹೆಸರು ಒಂದಲ್ಲ ಒಂದು ವಿವಾದದಲ್ಲಿ ಇತ್ತೀಚೆಗೆ ಸೇರಿಕೊಳ್ಳುತ್ತಲೇ ಇದೆ. ಕಳೆದ ಕೆಲವು ದಿನಗಳಿಂದ ಬಾಲಿವುಡ್ ನಿರ್ದೇಶಕ Abhinav Kashyap ನಟ salmankhan ವಿರುದ್ಧ ಕೆಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಇದು ಬಾಲಿವುಡ್ನಲ್ಲಿ ದೊಡ್ಡ ಮಟ್ಟಕ್ಕೆ ಸಂಚಲನವನ್ನೇ ಸೃಷ್ಟಿಸಿದೆ. salmankhanಗೆ ಮತ್ತೊಂದು ತಲೆನೋವು ಎದುರಾಗಿದೆ. salmankhan ಇಮೇಜ್ ಅನ್ನೇ ಬದಲಿಸಿದ ಹಲವು ಸಿನಿಮಾಗಳಿವೆ. ಅದರಲ್ಲಿ ದಬಾಂಗ್ ವಿಶೇಷವಾಗಿ ನಿಲ್ಲುತ್ತೆ. ಈ ಸಿನಿಮಾದಲ್ಲಿ salmankhan ಲುಕ್ನಿಂದ ಹಿಡಿದು ಮ್ಯಾನರಿಸಂ ವರೆಗೂ ಸಂಪೂರ್ಣವಾಗಿ ಬದಲಾಯಿಸಲಾಗಿತ್ತು. ಪೊಲೀಸ್ ಗೆಟಪ್ನಲ್ಲಿ ಮೀಸೆ ಬಿಟ್ಟು ಚುಲ್ಬುಲ್ ಪಾಂಡೆ ಅವತಾರದಲ್ಲಿ ಥಿಯೇಟರ್ಗಳಿಗೆ ಎಂಟ್ರಿ ಕೊಟ್ಟಿದ್ದ salmankhanಗೆ ಸಿಕ್ಕಾಪಟ್ಟೆ ಮೆಚ್ಚುಗೆ ವ್ಯಕ್ತವಾಗಿದ್ವು. ಈ ಸಿನಿಮಾ ಆಕ್ಷನ್ ಕಟ್ ಹೇಳಿದ್ದು ಇದೇ ನಿರ್ದೇಶಕ Abhinav Kashyap. ಈ ಸಿನಿಮಾಗಾಗಿ salmankhan ಬೇಡಿಕೊಂಡಿದ್ರು ಅಂತಲೂ ಕೂಡ Abhinav Kashyap ಹೇಳಿದ್ದಾರೆ. ಇನ್ನು Abhinav Kashyap ಬಾಲಿವುಡ್ನ ಮತ್ತೊಬ್ಬ ವಿವಾದಾತ್ಮಕ ನಿರ್ದೇಶಕ ಅನುರಾಗ್ ಕಶ್ಯಪ್ ಅವರ ಸಹೋದರ. ಇವರು ಕಳೆದ ಕೆಲವು ದಿನಗಳಿಂದ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನವನ್ನ ನೀಡ್ತಾ ಇದ್ದಾರೆ. ಈ ಸಂದರ್ಶನದಲ್ಲಿ salmankhan ವಿರುದ್ಧ ಹತ್ತು ಹಲವು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ salmankhan ತಮ್ಮ ಮಗಳು ಹಾಗೂ ಸಹೋದರಿಯನ್ನ ರೇಪ್ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆಂದು ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಷ್ಟಕ್ಕೂ ಏನಿದು ಕಿತ್ತಾಟ ಆರೋಪ ಅನ್ನೋದನ್ನ ನೋಡೋದಾದ್ರೆ, ಪ್ರಸ್ತುತ ಹಿಂದಿಯ ಬಿಗ್ ಬಾಸ್ ಸೀಸನ್ ಹದಿನೆಂಟರಲ್ಲಿ ಸಖತ್ ಬ್ಯುಸಿಯಾಗಿರುವ ಬಾಲಿವುಡ್ ನಟ ಸಲ್ಮಾನ್ ವಾರಾಂತ್ಯದ ಸಂಚಿಕೆಯಲ್ಲಿ ದಬಾಂಗ್ ಚಿತ್ರದ ನಿರ್ದೇಶಕ ಅಭಿನವ್ ಕಶ್ಯಪ್ಗೆ ಪರೋಕ್ಷ ಟಾಂಗ್ ಕೊಟ್ಟ ಕಾರಣ ಇದೀಗ ಅಭಿನವ್ ಮತ್ತೊಮ್ಮೆ ನಟನ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕ್ರಿಮಿನಲ್ ಯಾಕೆ ಯೋಧನ ಪಾತ್ರಕ್ಕೆ? ಸಲ್ಮಾನ್ ಅಭಿನಯಿಸಲಿರುವ ಮುಂಬರುವ ಬ್ಯಾಟಲ್ ಆಫ್ ಗಲ್ವಾನ್ ಚಿತ್ರದಲ್ಲಿ ಸೈನಿಕನ ಪಾತ್ರದಲ್ಲಿ ಕಾಣಿಸಿಕೊಳ್ಳಿದ್ದಾರೆ. ಈ ವಿಚಾರವನ್ನ ಉಲ್ಲೇಖಿಸಿ ಕಿಡಿಕಾರಿರುವ ಅಭಿನವ್, ಒಬ್ಬ ಕ್ರಿಮಿನಲ್ ಹೇಗೆ ಯೋಧನ ಪಾತ್ರದಲ್ಲಿ ನಟಿಸಲು ಸಾಧ್ಯ? ಅಂದು ದಬಾಂಗ್ ಚಿತ್ರವನ್ನ ಹೈಜಾಕ್ ಮಾಡಿ ಕೆಲಸದ ವಾತಾವರಣವನ್ನ ವಿಷಮಯವಾಗಿಸಿ ಸೃಷ್ಟಿಸಿದ್ದು ಆತ. ಅದೇ ಇಂದು ನೋಡಿದ್ರೆ ಸಕ್ಸಸ್ನ ಕ್ರೆಡಿಟ್ ತೆಗೆದುಕೊಳ್ತಾರೆ. ದಬಾಂಗ್ ಸೀಕ್ವೆಲ್ನಿಂದ ನನ್ನನ್ನು ಹೊರಗುಳಿಯುವಂತೆ ಮಾಡಿದ್ದು ಸಲ್ಮಾನ್ ಎಂದಿದ್ದಾರೆ. ಸಂದರ್ಶನದಲ್ಲಿ Abhinav Kashyap ನೇರವಾಗಿ salmankhanರನ್ನ ಎದುರಾಕಿಕೊಂಡಿದ್ದಾರೆ. ಒಂದು ಪಾಡ್ಕಾಸ್ಟ್ನಲ್ಲಂತೂ ಬಾಲಿವುಡ್ ಸೂಪರ್ ಸ್ಟಾರ್ ಅನ್ನ ಗೂಂಡಾ ಎಂದು ಕರೆದಿದ್ದಾರೆ. ಹಾಗೆ ಮತ್ತೊಂದು ಸಂದರ್ಶನದಲ್ಲಿ Abhinav Kashyap ಸೂಪರ್ ಸ್ಟಾರ್ salmankhan ವಿರುದ್ಧ ಗಂಭೀರ ಆರೋಪ ಮಾಡಿದ್ದು ಅದೀಗ ಬಾಲಿವುಡ್ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಗ್ತಾ ಇದೆ. ಇನ್ನು ಅವಕಾಶ ಕೇಳಿಕೊಂಡು ಬಂದಿದ್ದ salmankhan ಈಗಾಗಲೇ ತನ್ನ ಜೀವನವನ್ನ ಸಂಪೂರ್ಣವಾಗಿ ಹಾಳು ಮಾಡಿಕೊಂಡಿದ್ದಾನೆ. ಅದು ಏನೇ ಮಾಡಿದ್ರೂ ಸರಿಯಾಗೋದಿಲ್ಲ. ನಾನು ನನ್ನ ಹೃದಯದಿಂದ ಸತ್ಯ ಹೇಳಿದ್ದೀನಿ. ಹಾಗಾಗಿ ಆತ ಇಲ್ಲಿ ಬೇಸರ ಪಟ್ಟುಕೊಳ್ಳುವ ಮಾತಿಲ್ಲ. ದಬಾಂಗ್ ಮೂಲಕ ಆತನಿಗೆ ಒಂದು ಸೂಪರ್ ಹಿಟ್ ಕೊಟ್ಟೆ. ಅಂದು ಒಂದು ಚಿತ್ರಕ್ಕಾಗಿ ನನ್ನನ್ನು ಬೇಡಿಕೊಂಡ ಸಲ್ಮಾನ್ ಅಂತೆಯೇ ದಬಾಂಗ್ನಲ್ಲಿ ಆತನಿಗೆ ಅವಕಾಶ ನೀಡಿದೆ. ಆದ್ರೆ ಅದಾದ ಬಳಿಕ ನನ್ನ ಬೆನ್ನಿಗೆ ಚೂರಿ ಇರಿದ. ನನ್ನ ವಿರುದ್ಧ ಎಷ್ಟು ವಿಷ ಕಾರಿದ್ರೂ ಅದನ್ನೇ ನಾನೀಗ ವಾಪಸ್ ಕೊಡ್ತೀನಿ ಎಂದು ಕಿಡಿಕಾರಿದ್ದಾರೆ.